Hello friends, welcome to my channel. ನಾನಿವತ್ತು ಬೆಳಗ್ಗೆ ಎದ್ಬಿಟ್ಟು ನೀರು ಕುಡ್ಬಿಟ್ಟು ಕುಕ್ಕರ್ ಇಟ್ಕೋತಾ ಇದ್ದೀನಿ ಅಡುಗೆ ಮಾಡೋಕ್ಕೆ ಅಂತ. ಈಗ ದೋಸೆ ಹಿಟ್ಟು ರುಬ್ಬಿಟ್ಟಿದ್ನಲ್ಲ, ಅದಕ್ಕೆ ಉಪ್ಪಾಕಿ ಕಲಸಿ ಇಡ್ತಾಯಿದ್ದೀನಿ. ಅದು ಕಲಸಿಟ್ಟಾದಮೇಲೆ ನಾನು ಜ್ಯೂಸ್ ಮಾಡ್ಕೊಳ್ಳೋಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ತುರಿತಾ ಇದ್ದೀನೆಲ್ಲ, ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ. ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಸೌತೆಕಾಯಿ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಶುಂಠಿ ಸ್ವಲ್ಪ, ನಿಂಬೆಹಣ್ಣು ಸ್ವಲ್ಪ, ಪುದೀನ ಸ್ವಲ್ಪ ಇಷ್ಟ ಹಾಕ್ಕೋಬೇಕು. ಈ ಥರ ಜ್ಯೂಸು ನಮ್ಮ ಸೊಸೆ ಕುಡಿಯಲ್ಲ, ನಾವು ಮೂರು ಜನ ಕುಡಿತೀವಿ. ದೋಸೆ ಮಾಡ್ಕೊತಾ ಇದ್ದೀವಿ. ದೋಸೆ ತಿಂದುಬಿಟ್ಟು ಅವರೆಲ್ಲ ಹೋದ್ಮೇಲೆ ನನಗೆ ಈ ವಾಶ್ರೂಮ್ಸ್ ಎಲ್ಲ ಕ್ಲೀನ್ ಮಾಡೋದಿರುತ್ತೆ ಒಂದೊಂದು ದಿವಸ. ಅದು ದಿನ ಬಿಟ್ಟು ದಿನ, ವಾರಕ್ಕೊಂದ್ಸಲ ಆ ಥರ ಮಾಡ್ಕೊಳ್ಳೋದು. ಇದೆಲ್ಲ ಮಾಡ್ಕೊಂಡಾದಮೇಲೆ ಎರಡು ವಾಶ್ರೂಮ್ ಇದೆ, ಎರಡು ಮಾಡಾದಮೇಲೆ ಸ್ನಾನ ಮಾಡಿಕೊಂಡು ಮತ್ತು ಅಡುಗೆ ಮನೆಗೆ ಬರೋದು. ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಸ್ಲಾಬೆಲ್ಲ ಒರೆಸ್ಕೊಂಡು, ಸ್ಟವ್ ಎಲ್ಲ ಒರೆಸ್ಕೊಂಡಾದಮೇಲೆ ಸ್ವಲ್ಪ ಪಾತ್ರೆ ಇರುತ್ತೆ, ಆವಾಗಿಂದ ಅವಾಗೆ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಪಾತ್ರೆ ತೊಳಿತಾ ಇದ್ದೀನಿ. ಇಲ್ಲ ಅಂದರೆ ಎಲ್ಲ ಸೇರಿಸಿ ಸೇರಿಸಿ ಜಾಸ್ತಿ ಆಗಿಬಿಡುತ್ತಲ್ಲ, ಹಾಗಾಗಿ ಬೆಳಗ್ಗೆದು ಇರುತ್ತೆ. ಬೆಳಗ್ಗೆದು ಒಂದೊಂದು ಸಲ ನಮ್ಮ ಸೊಸೆನೇ ತೊಳೆದು ಹೋಗಿರ್ತಾಳೆ, ಒಂದು ಸಲ ನಾನೇ ತೊಳಿಬೇಕು. ಇದು ಮಧ್ಯಾಹ್ನಕ್ಕೆ ಪಚಡಿ ಮಾಡ್ಕೊತಾ ಇದ್ದೀನಿ, ಮೂಲಂಗಿದು ತುಂಬ ಚೆನ್ನಾಗಿರುತ್ತೆ ಬೇಳೆ ಸಾರು ಜೊತೆಗೆ ಅಂತ. ಮತ್ತು ಕ್ಯಾರೆಟು ಪಚಡಿ ಮತ್ತು ಅನ್ನ ಸಾರು ಅಂತ ಮಧ್ಯಾಹ್ನಕ್ಕೆ ಸೊಪ್ಪು ಬಿಡಿಸ್ಕೊತಾ ಇದ್ದೀನಿ. ಸೊಪ್ಪು ಬಿಡಿಸಾದ್ಮೇಲೆ ಪೂಜೆ ಸಾಯಂಕಾಲ ಮತ್ತು ಹಾಲು ಕಾಯಿಸ್ಕೊಳ್ಳೋಣ ಅಂತ. ಮನೆಯಲ್ಲಿ ನಮ್ಮ ಸೊಸೆಗೆ ನಮ್ಮ ಮನೆಯವ್ರಿಗೆ ಕಾಫಿ ಬೇಕಂದರು, ಹಂಗಾಗಿ ನಾನು ಹಾಲು ಕಾಯಿಸ್ಕೊಂಡು ನನಗೆ ಅಂತ ಗ್ಲಾಸ್ಗೆ ಹಾಕ್ಕೊಂಡು ಅವರಿಬ್ಬರಿಗೆ ಕಾಫಿ ಮಾಡಿಕೊಡ್ತಾಯಿದ್ದೀನಿ. ಕಾಫಿ ಆದಮೇಲೆ ಅಷ್ಟೇ ಕೊಟ್ಟಾಯಿತು. ಈ ವಿಡಿಯೋ ಎಲ್ಲ ಇಷ್ಟ ಆಗಿದ್ದರೆ subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, like ಮಾಡಿ. Thank you.